ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮನುಷ್ಯನು ತನ್ನ ಅಂತ್ಯಕಾಲದಲ್ಲಿ ಏನನ್ನು ಯೋಚಿಸ್ತಾನೆ? ಬದುಕಿನ ಕೊನೆಯ ಹಂತದಲ್ಲಿ ಇರುವಾಗ ಮನದ ಯೋಚನೆಗಳು ಏನಿರಬಹುದು? ಜ್ಞಾನಿಗಳ ಪ್ರಕಾರ ನಾಲ್ಕು ರೀತಿಯಲ್ಲಿ ಜೀವಿಗಳು ಪ್ರಾಣ ಬಿಡ್ತಾರೆ. ಅವು ಆರ್ತ, ರೌದ್ರ, ಧನ್ಯ ಮತ್ತು ಶುಕ್ಲ. ಇವುಗಳಲ್ಲಿ ಯಾವುದಾದರೂ ಒಂದು ರೀತಿಯ ಸಾವು ಬರುತ್ತದೆಂಬುದು ಶಾಸ್ತ್ರವೇತ್ತರ ನಂಬೋಣ. ಅವು ಯಾವುವು, ಹೇಗೆ ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಮೊದಲನೆಯದಾಗಿ ಆರ್ತ. ಹೌದು, ಹೆಸರೇ ಹೇಳುವುದಂತೆ ಆರ್ತನಾದ ಎಂದು. ಇವರಿಗೆ ಅಯ್ಯೋ ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಸಂಪತ್ತು ಎಲ್ಲ ಬಿಟ್ಟು ಹೋಗಬೇಕೆಲ್ಲ ಅನ್ನೋ ದುಃಖ ಇರುತ್ತೆ. ಅಂದರೆ ಇವರಿಗೆ ಈ ಲೋಕದ ಬಂಧವನ್ನು ಕಳಚಿ ಹೋಗಲು ಮನಸ್ಸಿರುವುದಿಲ್ಲ. ಅತ್ತ ಕಡೆಯಿಂದ ಯಮ ಪಾಶ ಹಾಕಿ ಎಳೆಯುತ್ತಿರುತ್ತಾನೆ. ಅಂತೂ ಕೊನೆಗೆ ಒತ್ತಾಯಪೂರ್ವಕ ಈ ಲೋಕವನ್ನು ತ್ಯಜಿಸುತ್ತಾನೆ. ಇದನ್ನು ಆರ್ತ ಮರಣ ಎಂದಿದ್ದಾರೆ. ಈ ವ್ಯಕ್ತಿ ಜೀವನ ಪೂರ್ತಿ ಜಿಪುಣ, ದುಃಖಿತನಾಗಿ ಯಾರಿಗೂ ಉಪಯೋಗವಾಗದೆ ಬಾಳುತ್ತಾನೆ. ಈ ರೀತಿಯಲ್ಲಿ ಸತ್ತವರು ಮುಂದಿನ ಜನ್ಮದಲ್ಲಿ ಹೇಗಾಗುತ್ತಾರೆ ಗೊತ್ತೇ? ಆತ ಅಥವಾ ಆಕೆ ಮುಂದಿನ ಜನ್ಮದಲ್ಲಿ ಹುಟ್ಟಿದಾಗ ಆತನ ಸ್ವಭಾವ ಅದನ್ನು ಸೂಚಿಸುತ್ತದೆ. ನವಜಾತ ಶಿಶು ವಿಪರೀತ ರಚ್ಚೆ ಹಿಡಿದು ಅಳುತ್ತಿರುತ್ತದೆ. ಎರಡನೆಯದಾಗಿ ರೌದ್ರ. ಕೆಲ ಮನುಷ್ಯರು ಯಾವಾಗಲೂ ಆಡುವ ಮಾತುಗಳನ್ನು ಕೇಳುತ್ತಿರುತ್ತೇವೆ. ನಾವು ಸತ್ತರೂ ನನ್ನ ಹೆಣ ಮುಟ್ಟಬೇಡ, ನಾನು ಸತ್ತರೂ ದೆವ್ವವಾಗಿ ನಿನ್ನನ್ನು ಬಿಡೋದಿಲ್ಲ, ನನ್ನ ಚಿತೆಗೆ ನೀನು ಕೊಳ್ಳಿ ಇಡೋದು ಬೇಡ, ನಾನು ಸತ್ತರೆ ನೀನು ನನ್ನ ಅಂತ್ಯ ವಿಧಿ ವಿಧಾನ ಮಾಡಬೇಡ, ಹೀಗೆ ಮಾತಾಡುವವರಿಗೆ ರೌದ್ರ ಮರಣವಿರುತ್ತದೆ. ಇವರ ಮುಂದಿನ ಜನ್ಮ ಕಲಹದಲ್ಲೇ ಕಳೆಯುತ್ತದೆ. ಪೂರ್ವ ಜನ್ಮದಲ್ಲಿ ಹುಟ್ಟಿದರೂ ಶಿಶುವಾಗಿ ಹುಟ್ಟಿದ ದಿನದಿಂದಲೇ ಇಂತಹವರ ಗುಣ ತಿಳಿಯಬಹುದು. ವಿಪರೀತ ಹಠ ಮಾಡುವಿಕೆ, ಕೋಪದಿಂದ ಮಗುವಿನ ಮುಖದ ವರ್ಣವೇ ಬದಲಾಗುವುದು, ಹಾಲಿನ ಬಾಟಲಿಯನ್ನು ಎಳೆದು ಬಿಸಾಡುವಿಕೆ, ಕೆಲ ಜನರನ್ನ ಕಂಡರೆ ಅಳುವುದು ಇತ್ಯಾದಿ ಗುಣಗಳಿರುತ್ತವೆ. ಮೂರನೆಯದಾಗಿ ಧನ್ಯ. ಈ ವ್ಯಕ್ತಿಯು ಜೀವನದಲ್ಲಿ ಸದಾ ಸಂತೃಪ್ತ. ಇವನು ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಆರ್ತರಿಗೆ ದಾನ ಮಾಡಿದ್ದೇನೆ, ಯಾರನ್ನೂ ದ್ವೇಷಿಸಿಲ್ಲ, ದೂಷಿಸಿಲ್ಲ, ಸತ್ಯದಲ್ಲೇ ದೇವರು ನಡೆಸಿದಂತೆ ನಡೆದಿದ್ದೇನೆ ಎಂದು ಯೋಚಿಸುತ್ತಾ ಜೀವ ಬಿಡುತ್ತಾನೆ. ಇದು ಧನ್ಯ ಚಿಂತನಾ ಮರಣ. ಈತ ಮುಂದಿನ ಜನ್ಮದಲ್ಲಿ ಸಾತ್ವಿಕನು, ಶ್ರೀಮಂತನು, ದಾನಿಯಾಗಿ ಹುಟ್ಟುತ್ತಾನೆ. ಇವನು ಮಗುವಿದ್ದಾಗಲೂ ಯಾರಿಗೂ ಹಿಂಸೆ ನೀಡುವುದಿಲ್ಲ.
ಕೆಲ ತಾಯಂದಿರು ಆಡಿರುವಂತಹ ಮಾತುಗಳನ್ನು ನೀವು ಕೇಳಿರಬಹುದು. ನನ್ನ ಮಗು ಶಿಶುವಿದ್ದಾಗ ರಗಳಿಯೇ ಇರಲಿಲ್ಲ, ಹಾಲು ಕೊಟ್ಟು ಮಲಗಿಸಿದರೆ ಅವನಷ್ಟಕ್ಕೆ ಆಟವಾಡಿಕೊಂಡು ಇರ್ತಿದ್ದ, ಅಳುವುದು ತೀರಾ ಕಡಿಮೆ, ಅಂತೂ ಇವನ ಬಾಲ್ಯದಲ್ಲಿ ನನಗೇನು ರಗಳಿಯಾಗಲಿಲ್ಲ ಎಂದು ಮಗುವಿನ ಬಗ್ಗೆ ಗುಣಗಾನ ಮಾಡುತ್ತಾಳೆ. ಇದು ಧನ್ಯ ಚಿಂತನೆಯಲ್ಲಿ ಮರಣಿಸಿದವನ ಪುನರ್ಜನ್ಮದ ರೂಪ. ಇನ್ನು ನಾಲ್ಕನೆಯದಾಗಿ ಶುಕ್ಲ. ಈ ಮರಣ ಬರುವುದು ತೀರಾ ಅಪರೂಪ. ಪುಣ್ಯಾತ್ಮರಿಗೆ ಮಾತ್ರ ಬರುವ ಸಾವಿದು. ಕಲಿಯುಗದಲ್ಲಂತೂ ಲಕ್ಷಕ್ಕೆ ಒಬ್ಬನಿಗೆ ಮಾತ್ರ ಇಂತಹ ಮರಣ ಪ್ರಾಪ್ತಿಯಾಗುತ್ತದೆ. ತನ್ನ ಉದ್ದೇಶಿತ ಕೆಲಸದ ಮಧ್ಯದಲ್ಲೇ ಅಸುನೀಗುವವರು. ಅವರಿಗೆ ಗತಕಾಲದ ವಿಷಾದಗಳಿಲ್ಲ, ಭವಿಷ್ಯದ ಚಿಂತೆ ಇಲ್ಲ, ಅಂದಿನ ವಿಚಾರ ಮಾತ್ರವೇ ಇರುತ್ತದೆ. ಉದಾಹರಣೆಗೆ ಮಾಜಿ ರಾಷ್ಟ್ರಪತಿ ಕಲಾಂ ಆಗಿರಬಹುದು, ಯಕ್ಷಗಾನ ವೇಷಧಾರಿಯಾದ ಕೆರೆಮನೆ ಶಂಭು ಹೆಗ್ಗಡೆ, ಯಕ್ಷಗಾನ ಭಾಗವತರಾದ ದಾಮೋದರ ಮಂಡೆಚ್ಚರು, ಹೋರಾಟದಲ್ಲೇ ಮಡಿಯುವಂತಹ ಯೋಧರು. ಜ್ಞಾನಿಗಳು ಶುಕ್ಲ ಮರಣವನ್ನು ಪಡೆಯುತ್ತಾರೆ. ಇವರು ನಾನೇನೂ ಮಾಡಲಿಲ್ಲ, ಎಲ್ಲ ದೈವ ಪ್ರೇರಣೆಯಂತೆ ನನ್ನ ಮೂಲಕ ದೇವರು ಮಾಡಿಸಿರಬಹುದು, ನಾನು ಕೇವಲ ನಿಮಿತ್ತ ಮಾತ್ರ ಎಂದು ಯೋಚಿಸುತ್ತಾರೆ. ಇಂತಹವರಿಗೆ ಮೋಕ್ಷ ಯೋಗವಿರುತ್ತದೆ. ಇಂತಹವರಿಗೆ ಮರು ಹುಟ್ಟಿಲ್ಲ. ಜ್ಞಾನಿಯ ಬಳಿಗೆ ದುಃಖ ಸುಳಿಯದು. ದುಃಖರಹಿತನಿಗೆ ಶುಕ್ಲ ರೂಪದ ಮರಣವೂ ಮೋಕ್ಷವೂ ಲಭ್ಯವಾಗುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಮನುಷ್ಯ ತನ್ನ ಅಂತ್ಯಕಾಲದಲ್ಲಿ ಏನನ್ನ ಯೋಚಿಸ್ತಾನೆ, ಬದುಕಿನ ಕೊನೆಯ ಹಂತದಲ್ಲಿರುವಾಗ ಆತನ ಯೋಚನೆಗಳು ಹೇಗಿರುತ್ತೆ ಅನ್ನೋದರ ಸಣ್ಣ ವಿವರಣೆ. ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲೈಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.